ನಿವೃತ್ತ ಡಿಜಿ ಮತ್ತು ಐಜಿಪಿ ಓಂ ಪ್ರಕಾಶ್ ಸಾವಿಗೀಡಾಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಸಾವಿರದ ಒಂಬೈನೂರ ಎಂಬತ್ತ ಒಂದನೇ ಬ್ಯಾಚ್ನ ಐಪಿಎಸ್ ಅಧಿಕಾರಿ ಇವರು. ಎರಡು ಸಾವಿರದ ಹದಿನೈದರಲ್ಲಿ ಡಿಜಿ ಮತ್ತು ಐಜಿಪಿ ಆಗಿದ್ರು ಓಂ ಪ್ರಕಾಶ್ ಇವರು ಇದೀಗ ಸಾವನ್ನಪ್ಪಿದ್ದಾರೆ ಅನ್ನೋದರ ಕುರಿತಂತೆ ಮಾಹಿತಿ ಇದೆ. ಸಾವಿರದ ಒಂಬೈನೂರ ಎಂಬತ್ತೊಂದನೇ ಬ್ಯಾಚ್ನ ಐಪಿಎಸ್ ಅಧಿಕಾರಿಯಾಗಿದ್ರು. ಎರಡು ಸಾವಿರದ ಹದಿನೈದರಲ್ಲಿ ಡಿಜಿ ಮತ್ತು ಐಜಿಪಿ ಆಗಿದ್ರು ಓಂ ಪ್ರಕಾಶ್. ಹೆಂಡತಿ ಅಥವಾ ಮಗಳಿಂದ ಇವರ ಕೊಲೆಯಾಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ರಕ್ತದ ಮಡುವಿನಲ್ಲಿ ಓಂ ಪ್ರಕಾಶ್ ಮೃತದೇಹವಿದೆ. ಸದ್ಯ ಪತ್ನಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಎಚ್ ಎಸ್ ಆರ್ ಲೇಔಟ್ ಮನೆಯಲ್ಲಿ ಇವರ ಹತ್ಯೆಯನ್ನ ಮಾಡಲಾಗಿದೆ. ಹತ್ತು ದಿನಗಳ ಹಿಂದೆ ಮನೆಯಲ್ಲಿ ಜಗಳ ನಡೆದಿರತ್ತೆ. ಇನ್ನು ಈ ಘಟನಾ ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಮಾನಸಿಕ ಸ್ಥಿತಿಯನ್ನ ಕಳೆದುಕೊಂಡಿದ್ರು ಪತ್ನಿ ಅನ್ನುವಂತಹ ಶಂಕೆ ಕೂಡ ಇದೆ. ಓಂ ಪ್ರಕಾಶ್ ಅವರಿಗೆ ಅರವತ್ತೆಂಟು ವರ್ಷ ವಯಸ್ಸಾಗಿತ್ತು. ರಾಜ್ಯದ ಮೂವತ್ತೆಂಟನೇ ಡಿಜಿ ಮತ್ತು ಐಜಿಪಿ ಆಗಿದ್ರು ಇವರು. ನಿವೃತ್ತ ಡಿಜಿ ಮತ್ತು ಐಜಿಪಿ ಆಗಿರುವಂತಹ ಓಂ ಪ್ರಕಾಶ್ ಸಾವನ್ನಪ್ಪಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದನೇ ಬ್ಯಾಚ್ನ ಐಪಿಎಸ್ ಅಧಿಕಾರಿ ಇವರು. ಎರಡು ಸಾವಿರದ ಹದಿನೈದರಲ್ಲಿ ಡಿಜಿ ಅಂಡ್ ಐಜಿಪಿ ಆಗಿದ್ರು. ಹೆಂಡತಿ ಅಥವಾ ಮಗಳಿಂದಲೇ ಇವರ ಕೊಲೆಯಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಓಂ ಪ್ರಕಾಶ್ ಮೃತದೇಹ ರಕ್ತದ ಮಡುವಿನಲ್ಲಿ ಇದೆ. ಸದ್ಯ ಪತ್ನಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅನ್ನೋದರ ಕುರಿತಂತೆ ಮಾಹಿತಿ ಲಭ್ಯವಾಗ್ತಾ ಇದೆ. ಎಚ್ ಎಸ್ ಆರ್ ಲೇಔಟ್ನಲ್ಲಿ ನಡೆದಿರ್ತಕ್ಕಂತಹ ಕೃತ್ಯ ಇದು. ಹತ್ತು ದಿನಗಳ ಹಿಂದೆ ಮನೆಯಲ್ಲಿ ಜಗಳ ನಡೆದಿರತ್ತೆ. ನಂತರದಲ್ಲಿ ಇವಾಗ ಇವರು ಸಾವನ್ನಪ್ಪಿದ್ದಾರೆ. ಹತ್ತು ದಿನಗಳ ಹಿಂದೆ ಮನೆಯಲ್ಲಿ ಜಗಳ ಮಾಡ್ಕೊಂಡಿರ್ತಾರೆ. ಇನ್ನು ಈ ಒಂದು ಘಟನಾ ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಪತ್ನಿ ಮಾನಸಿಕ ಸ್ಥಿತಿ ಕಳೆದುಕೊಂಡಿದ್ದಾರೆ ಅನ್ನೋದರ ಕುರಿತಂತೂ ಕೂಡ ಮಾಹಿತಿ ಲಭ್ಯವಾಗಿದೆ. ಓಂ ಪ್ರಕಾಶ್ ಅವರಿಗೆ ಅರವತ್ತೆಂಟು ವರ್ಷ ವಯಸ್ಸಾಗಿತ್ತು. ರಾಜ್ಯದ ಮೂವತ್ತೆಂಟನೇ ಡಿಜಿ ಅಂಡ್ ಐಜಿಪಿ ಆಗಿದ್ರು.
ಪಡೆದ ಈ ಪ್ರಮಾಣ ಪತ್ರವು ಯಾತ್ರಿಕರ ಫಿಟ್ನೆಸ್ ಅನ್ನು ದೃಢಪಡಿಸುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಪ್ರಮಾಣ ಪತ್ರವನ್ನು ಹೊಂದಿರುವುದು ಅವಶ್ಯಕ. ಅಮರನಾಥ ಯಾತ್ರೆಗೆ ಬೇಕಾದ ದಾಖಲೆಗಳು: ವೈದ್ಯಕೀಯ ಪ್ರಮಾಣಪತ್ರ, ಪ್ರಯಾಣ ಪರವಾನಗಿ, ಆರ್ಎಫ್ಐಡಿ ಕಾರ್ಡ್ ಎಲ್ಲಾ ಯಾತ್ರಾರ್ಥಿಗಳಿಗೆ ಕಡ್ಡಾಯ. ಟ್ರ್ಯಾಕಿಂಗ್ ಮತ್ತು ಭದ್ರತಾ ಉದ್ದೇಶಗಳಿಗಾಗಿ ಆಧಾರ್ ಕಾರ್ಡ್ ಹೊಂದಿರುವ ಅಮರನಾಥ ಯಾತ್ರೆಗೆ ಬೇಕಾದ ದಾಖಲೆಗಳು: ವೈದ್ಯಕೀಯ ಪ್ರಮಾಣಪತ್ರ, ಪ್ರಯಾಣ ಪರವಾನಗಿ, ಆರ್ಎಫ್ಐಡಿ ಕಾರ್ಡ್ ಎಲ್ಲಾ ಯಾತ್ರಾರ್ಥಿಗಳಿಗೆ ಕಡ್ಡಾಯ. ಟ್ರ್ಯಾಕಿಂಗ್ ಮತ್ತು ಭದ್ರತಾ ಉದ್ದೇಶಗಳಿಗಾಗಿ.
ಎಸನು ಮಾಜಿ ಪೊಲೀಸ್ ಮಹಾನಿರ್ದೇಶಕರ ಕೊಲೆಯಾಗದೆ ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ದಯಾನಂದ ಭೇಟಿ ಕೊಟ್ಟಿದ್ದಾರೆ. ಈ ಘಟನೆಯ ಕುರಿತಂತೆ ದಯಾನಂದ್ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ದೌಡಾಯಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಅಲೋಕ್ ಮೋಹನ್ ದೌಡಾಯಿಸಿದ್ದಾರೆ. ಘಟನೆಯ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಗೃಹ ಸಚಿವರು ಕೂಡ. ಪರಮೇಶ್ವರ್ಗೆ ಹಿರಿಯ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಚಾಕುವಿನಿಂದ ಇರಿದು ಪತ್ನಿ ಕೊಲೆ ಮಾಡಿದ್ದಾರೆ ಅನ್ನುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. ಮನೆಯಲ್ಲೇ ಚಾಕು ಇರುತ್ತೆ, ಆ ಚಾಕುವನ್ನ ಕೂಡ ಪೊಲೀಸರು ಇದೀಗ ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಚ್ ಎಸ್ ಆರ್ ಲೇಔಟ್ನ ಮನೆಯಲ್ಲಿ ನಿವೃತ್ತ ಡಿಜಿ ಅಂಡ್ ಐಜಿಪಿ ಆಗಿರುವ ಓಂ ಪ್ರಕಾಶ್ ಸಾವನ್ನಪ್ಪಿದ್ದಾರೆ. ಇವರನ್ನ ಮನೆಯಲ್ಲಿಯೇ ಹತ್ಯೆ ಮಾಡಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದನೇ ಬ್ಯಾಚ್ನ I P S ಅಧಿಕಾರಿ ಆಗಿದ್ರು ಇವರು. ಎರಡ್ ಸಾವಿರದ ಹದಿನೈದರಲ್ಲಿ ಡಿಜಿ ಅಂಡ್ ಐಜಿಪಿ ಆಗಿದ್ರು ಓಂ ಪ್ರಕಾಶ್. ಹೆಂಡತಿ ಅಥವಾ ಮಗಳಿನಿಂದಲೇ ಇವರ ಹತ್ಯೆ ಮಾಡಲಾಗಿದೆ ಅನ್ನುವಂತ ಶಂಕೆ ಕೂಡ ವ್ಯಕ್ತವಾಗಿದೆ. ಇನ್ನು ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ದಯಾನಂದ ಭೇಟಿ ಕೊಟ್ಟಿದ್ದಾರೆ. ಘಟನೆಯ ಬಗ್ಗೆ ದಯಾನಂದ ಇಂಚಿಂಚು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಕೂಡ ದೌಡಾಯಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಅಲೋಕ್ ಮೋಹನ್ ದೌಡಾಯಿಸಿದ್ದು ಘಟನೆಯ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಗೃಹ ಸಚಿವರು. ಪತ್ನಿ ಹಾಗೂ ಓಂ ಪ್ರಕಾಶ್ ನಡುವೆ ಜಗಳ ನಡೆದಿರತ್ತೆ. ಹತ್ತು ದಿನಗಳ ಹಿಂದೆ ಮನೆಯಲ್ಲಿ ಇವರಿಬ್ಬರ ಮಧ್ಯೆ ಜಗಳ ಕೂಡ ನಡೆದಿರತ್ತೆ. ಹಲವು ವರ್ಷಗಳಿಂದ ಕೌಟುಂಬಿಕ ಕಲಹ ಕೂಡ ಇತ್ತು. ಹಾಗಾಗಿ ಈ ಒಂದು ಕೌಟುಂಬಿಕ ಕಲಹದಿಂದ ಓಂ ಪ್ರಕಾಶ್ ರವರ ಪತ್ನಿ ಖಿನ್ನತೆಗೆ ಒಳಗಾಗಿದ್ರು ಎನ್ನಲಾಗ್ತಾ ಇದೆ. ಹಾಗೆ ಓಂ ಪ್ರಕಾಶ್ ಈಗಾಗಲೇ ಸಾಕಷ್ಟು ಆಸ್ತಿ ಪಾಸ್ತಿಯನ್ನ ಹೊಂದಿದ್ರು. ಆಸ್ತಿ ಸಂಬಂಧ ಅಪ್ಪ ಮಕ್ಕಳ ನಡುವೆ ಭಿನ್ನಾಭಿಪ್ರಾಯ ಕೂಡ ಮೂಡಿತ್ತು. ಗಮನಿಸ್ತಾ ಹೋಗೋದಾದ್ರೆ ಆಸ್ತಿ ವಿಚಾರಕ್ಕಾಗಿಯೇ ಇವರ ನಡುವೆ ಭಿನ್ನಾಭಿಪ್ರಾಯ ಕೂಡ ಮೂಡಿತ್ತು. ಸಾಕಷ್ಟು ಆಸ್ತಿಯನ್ನ ಹೊಂದಿದ್ದಾರೆ ಓಂ ಪ್ರಕಾಶ್. ಇನ್ನು ಈ ಕಾರಣಕ್ಕಾಗಿಯೇ ಇವರ ಹತ್ಯೆಯನ್ನ ಮಾಡ್ಲಾಯ್ತಾ ಹಾಗಾದ್ರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಮೂಡ್ತಾ ಇದೆ. ಎಸ್, ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವಿಶ್ವನಾಥ್, ನಿವೃತ್ತ ಡಿಜಿ ಅಂಡ್ ಐಜಿಪಿ ಆಗಿರುವ ಓಂ ಪ್ರಕಾಶ್ ಸಾವನ್ನಪ್ಪಿದ್ದಾರೆ. ಅಂದ್ರೆ ಅವರ ಮನೆಯಲ್ಲೇ ಇವರ ಹತ್ಯೆ ಮಾಡಲಾಗಿದೆ. ಯಾರು ಹತ್ಯೆಯನ್ನ ಮಾಡಿದ್ದು, ಯಾವ ಕಾರಣಕ್ಕಾಗಿ, ಈ ಕುರಿತ ಏನಾದ್ರೂ ಅಪ್ಡೇಟ್ಸ್ ಇದೆಯಾ?
ದಿವ್ಯಾ, ಮೊದಲೇದಾಗಿ ಇಷ್ಟೊತ್ತು ನೀವೇ ಹೇಳ್ತಾ ಇದ್ರಿ ಕೌಟುಂಬಿಕ ಕಲಹದಿಂದ ಈ ಒಂದು ಹತ್ಯೆ ಆಗಿದೆ ಅಂತ. ಹೌದು, ನಿಜವಾಗ್ಲೂ ಕೂಡ ಕೌಟುಂಬಿಕ ಕಲಹದಿಂದಲೇ ಈ ಒಂದು ಹತ್ಯೆ ಆಗಿರುವಂತದ್ದು. ಸ್ವತಃ ಓಂ ಪ್ರಕಾಶ್ ಅವರ ಆ ಪತ್ನಿಯೇ ಆ ಚೂರಿಯಿಂದ ಇರಿದು ಓಂ ಪ್ರಕಾಶ್ ಅವರನ್ನ ಹತ್ಯೆ ಮಾಡಿರುವಂತದ್ದು ಇಲ್ಲಿ ಕನ್ಫರ್ಮ್ ಆಗ್ತಾ ಇದೆ. ಹೀಗಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನು ಕೂಡ ನಡೆದಿರುವಂತದ್ದು. ಇನ್ನು ಪ್ರಮುಖವಾಗಿ ಆ ಎರಡ್ ಸಾವಿರದ ಹದಿನೈದರಲ್ಲಿ ಆ ಓಂ ಪ್ರಕಾಶ್ ಅವರು ಒಂದು ಎರಡ್ ಸಾವಿರದ ಹದಿನೈದರಲ್ಲಿ D G I G P ಆಗಿರ್ತಾರೆ. ಅದಕ್ಕೂ ಮುಂಚೆ ಅನೇಕ ವರ್ಷಗಳ ಕಾಲ I P S ಆಗಿ ಸೇವೆಯನ್ನು ಕೂಡ ಸಲ್ಲಿಸಿದ್ರು. ಈಗ ರಿಟೈರ್ಡ್ ಆಗಿ ಅವರು ಜೀವನವನ್ನ ನಡೆಸ್ತಾ ಇದ್ರು. ಇನ್ನು ಈ ಪತ್ನಿ ಪಲ್ಲವಿ ಏನಿದ್ದಾರೆ, ಅವ್ರ ಜೊತೆ ಆಗಾಗ ಜಗಳ ಆಗ್ತಾ ಇತ್ತು ಮತ್ತು ಹಣಕಾಸಿನ ವಿಚಾರವಾಗಿ, ಆಸ್ತಿ ವಿಚಾರವಾಗಿ ಅಂತ. ಇನ್ನು ಸದ್ಯ ಈ ಎಚ್ ಎಸ್ ಆರ್ ಲೇಔಟ್ ಪೊಲೀಸರು ಪತ್ನಿ ಪಲ್ಲವಿ ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಕೆಲ ದಿನಗಳ ಹಿಂದೆ ಇವರು ಆ ಪಲ್ಲವಿ ಅವರು ಪೊಲೀಸರಿಗೆ ವಾಟ್ಸಪ್ ಮಾಡಿರ್ತಾರಂತೆ. ಪತಿ ನನ್ನ ನನಗೆ ಮತ್ತೆ ನನ್ನ ಮಗಳಿಗೆ ತುಂಬಾ ಚಿತ್ರಹಿಂಸೆ ಕೊಡ್ತಿದ್ದಾರೆ, ಮನೆಯಲ್ಲಿ ಗನ್ ಹಿಡಿದುಕೊಂಡು ಓಡಾಡ್ತಾರೆ, ಗನ್ನಲ್ಲಿ ಶೂಟ್ ಮಾಡಿ ಕೊಲೆ ಮಾಡ್ತೀನಿ ಅಂತ ಭಯಪಡಿಸ್ತಾ ಇದ್ದಾರೆ, ನನ್ನ ಪತಿ ವಿರುದ್ಧವಾಗಿ ಸುಮೋಟೋ ಕೇಸನ್ನ ದಾಖಲಿಸಿ ಅಂತ ವಾಟ್ಸಪ್ ಮೆಸೇಜ್ ಕೂಡ ಮಾಡಿದ್ರಂತೆ ಪರಿಚಿತ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಅನ್ನೋದು ಇಲ್ಲಿ ಗಮನಾರ್ಹ ಸಂಗತಿ. ಇನ್ನು ಆ ಈ ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಇಬ್ರು ಮಕ್ಕಳು ಇರ್ತಾರೆ, ಒಬ್ರು ಗಂಡು ಒಂದು ಗಂಡು ಮಗು, ಒಂದು ಹೆಣ್ಣು ಮಗು ಕೂಡ ಇವರಿಗೆ ಇರುವಂತದ್ದು. ಗಂಡು ಮಗ ಆ ಒಬ್ರಿದ್ದಾರೆ ಮತ್ತು ಇಬ್ರಿಗೂ ಕೂಡ ಈಗ ಮದುವೆ ಕೂಡ ಆಗಿದೆ. ಕಾರ್ತಿಕೇಶ್ ಅನ್ನೋರು ಇವರ ಮಗ ಆಗಿರ್ತಾರೆ, ಬೆಂಗಳೂರಿನಲ್ಲಿ ಕೂಡ ನೆಲೆಸಿರುವಂತದ್ದು. ಹಲವು ವರ್ಷಗಳಿಂದ ಕೌಟುಂಬಿಕ ಕಲಹ ಇತ್ತು ಅನ್ನೋದು ಕೂಡ ಗೊತ್ತಾಗಿದೆ. ಇನ್ನು ಓಂ ಪ್ರಕಾಶ್ ಅವ್ರದ್ದು ಸಾಕಷ್ಟು ನೂರಾರು ಎಕರೆ ಆಸ್ತಿ ಇದೆ, ಒಂದು ಕ್ರಷರ್ ಅನ್ನು ಕೂಡ ನಡೆಸ್ತಾ ಇದ್ರು ಅನ್ನೋದು ಮಾಹಿತಿ ಕೂಡ ಇದೆ. ಇನ್ನು ಓಂ ಪ್ರಕಾಶ್ ಏನಿದ್ದಾರೆ ಅವರು ಒಬ್ಬ ಮಹಿಳೆಯ ಜೊತೆ ಸಂಪರ್ಕವನ್ನ ಇಟ್ಕೊಂಡಿದ್ರು ಅನ್ನೋದು ಆರೋಪ ಕೂಡ ಇರುವಂತದ್ದು. ಈ ಆರೋಪದ ಹಿನ್ನೆಲೆಯಲ್ಲಿ ಮತ್ತು ಈ ಮಹಿಳೆಯ ಸಲುವಾಗಿನೇ ಪದೇ ಪದೇ ಮನೆಯಲ್ಲಿ ದೊಡ್ಡ ಮಟ್ಟದ ಕಿರಿಕಾಗ್ತಾ ಇತ್ತು, ಗಲಾಟೆ ಆಗ್ತಾ ಇತ್ತು ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಹೀಗಾಗಿನೇ ಆಗಾಗ ಆ ಪತ್ನಿ ಮತ್ತು ಆ ಇವರ ನಡುವೆ ಜಗಳ ಆಗ್ತಾ ಇತ್ತು. ಆದ್ರೂ ಕೂಡ ಗನ್ ತಗೊಂಡು ನಿಮ್ಮನ್ನು ಶೂಟ್ ಮಾಡ್ಬಿಡ್ತೀನಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಬೆದರಿಕೆ ಹಾಕ್ತಾ ಇದ್ರಂತೆ ಓಂ ಪ್ರಕಾಶ್. ಹೀಗಾಗಿನೇ ಪತ್ನಿ ಸಾಕಷ್ಟು ಖಿನ್ನತೆಗೆ ಒಳಗ ಕೂಡ ಆಗಿದ್ರು ಮತ್ತು ಅನಾರೋಗ್ಯದಿಂದ ಕೂಡ ಬಳಲ್ತಾ ಇದ್ರು. ಹೀಗಾಗಿ ಕೆಲ ದಿನಗಳ ಹಿಂದೆ ಇಬ್ಬರ ನಡುವೆ ಗಲಾಟೆ ಆಗಿತ್ತು. ಆ ಗಲಾಟೆ ತಾರಕಕ್ಕೇರಿ ಆ ಒಂದು ಚೂರಿಯನ್ನ ತೆಗೆದುಕೊಂಡು ಓಂ ಪ್ರಕಾಶ್ ಅವರಿಗೆ ಇರಿದಿರುವಂತದ್ದು. ಹೀಗಾಗಿ ತೀವ್ರ ರಕ್ತಸ್ರಾವ ಆಗಿ ಅವರು ಮನೆಯಲ್ಲೇ ಮೃತಪಟ್ಟಿದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿದೆ. ಪೊಲೀಸರು ಯಾವಾಗ ಮನೆ ಹತ್ರ ಹೋಗ್ತಾರೆ, ಬಾಗ್ಲನ್ನು ಕೂಡ ತೆಗೆಯೋದಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ಪಲ್ಲವಿ ಅವರು. ಆದ್ರೆ ಪೊಲೀಸರು ಒತ್ತಾಯದ ಮೇರೆಗೆ ಡೋರ್ ಅನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಓಂ ಪ್ರಕಾಶ್ ಅವರು ತುಂಬಾ ರಕ್ತಸಿಕ್ತವಾಗಿ ಅವರು ಆ ನೆಲದಲ್ಲಿ ಬಿದ್ದಿರ್ತಾರೆ ಮತ್ತು ಡೆಡ್ ಬಾಡಿಯನ್ನು ನೋಡಿದ ಪೊಲೀಸರು ಕೂಡ ಹವಾರಿರುವಂತದ್ದು. ಇನ್ನು ಇಲಾಖೆಯಲ್ಲೇ ಇದ್ದಂತಹ ನರಸಿಂಹಮೂರ್ತಿ ಅನ್ನೋರ ಜೊತೆನೂ ಕೂಡ ಇವರು ವ್ಯವಹಾರವನ್ನು ಇಟ್ಕೊಂಡಿದ್ರು, ಹಣಕಾಸಿನ ವ್ಯವಹಾರ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಈಗ ಸದ್ಯಕ್ಕೆ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ಹಾಗೇನೆ ಆ ಏನೋ ಗೃಹ ಸಚಿವರು ಕೂಡ ಮಾಹಿತಿಯನ್ನು ಪಡ್ಕೊಂಡಿರುವಂತದ್ದು. ಯಾಕಂತಂದ್ರೆ ಇದೊಂದು ಹೈ ಪ್ರೊಫೈಲ್ ಕೇಸು. ಒಬ್ಬ D G I G P ಆಗಿದ್ದವರೇ ಹತ್ಯೆ ಆಗ್ತಾರೆ ಹೆಂಡತಿಯಿಂದ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಸಣ್ಣ ಪುಟ್ಟ ಪ್ರಕರಣ ಅಲ್ಲ. ನಾಳೆ ಇದು ದೊಡ್ಡ ಮಟ್ಟದ ಒಂದು ಚರ್ಚೆಗೂ ಕೂಡ ಗ್ರಾಸವಾಗುತ್ತೆ, ರಾಜಕೀಯ ವಲಯದಲ್ಲೂ ಕೂಡ ಚರ್ಚೆಗೂ ಕೂಡ ಗ್ರಾಸವಾಗುವಂತಹ ಪ್ರಕರಣ ಇದು. ಯಾಕಂತಂದ್ರೆ ಕಾನೂನನ್ನ ಕಾಪಾಡಬೇಕಾದಂತಹ ಅಧಿಕಾರಿ ಮತ್ತು ಕಾನೂನಿಗೆ ಇಷ್ಟು ವರ್ಷ ಪೊಲೀಸ್ ಅಧಿಕಾರಿಯಾಗಿ ಸೇವೆಯನ್ನ ಸಲ್ಲಿಸಿದಂತವ್ರು ಈ ರೀತಿಯಾಗಿ ಹೆಂಡತಿಯಿಂದಲೇ ಹತ್ಯೆ ಆಗ್ತಾರೆ ಅಂತಂದ್ರೆ ಇದರ ಒಳ ಒಳಮರ್ಮ ಏನಿರ್ಬೋದು ಮತ್ತು ಒಳಗೆ ಬೇರೆ ಏನಾದ್ರೂ ವಿಷಯ ಅಂತಂದ್ರೆ ಕೌಟುಂಬಿಕ ಕಲಹ ಮತ್ತು ಆಸ್ತಿ ವಿಷಯ ಮಾತ್ರ ಇತ್ತಾ, ಅಥವಾ ಬೇರೆ ಬೇರೆ ಕಾರಣಗಳಿಗೆ ಈ ಹತ್ಯೆ ಆಯ್ತಾ, ಅಥವಾ ಪಲ್ಲವಿ ಅವ್ರಿಗೆ ಬೇರೆ ಯಾರಾದ್ರೂ ಸಪೋರ್ಟ್ ಕೊಟ್ಟಿದ್ರಾ, ಈ ಆಂಗಲ್ ನಲ್ಲೂ ಕೂಡ ಪೊಲೀಸರ ತನಿಖೆಯನ್ನ ನಡೆಸಬೇಕಾಗುತ್ತೆ. ಸದ್ಯಕ್ಕಂತೂ ಎಚ್ ಎಸ್ ಆರ್ ಲೇಔಟ್ ಪೊಲೀಸರು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಹಿರಿಯ ಅಧಿಕಾರಿಗಳು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಪ್ರಕರಣದ ಗಂಭೀರತೆಯ ಅರಿತು ಸ್ಥಳಕ್ಕೆ ಡಿಜಿ ಐಜಿಪಿ ಸದ್ಯಕ್ಕೆ ಅಲೋಕ್ ಮೋಹನ್ ಅವರು ಇದ್ದಾರೆ. ಅವರೇ ಸ್ಥಳಕ್ಕೆ ಖುದ್ದು ಭೇಟಿಯನ್ನ ಕೊಡ್ತಾರೆ. ನಗರ ಪೊಲೀಸ್ ಆಯುಕ್ತರು ಭೇಟಿಯನ್ನ ಕೊಡ್ತಾರೆ. ಗೃಹ ಸಚಿವರು ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಪ್ರಕರಣ ದೊಡ್ಡ ದೊಡ್ಡ ತಿರುವುಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಒಟ್ಟಾರೆ ಇವತ್ತು ಏನು ಕೆಲ ದಿನಗಳ ಹಿಂದೆ ಕೊಲೆಯಾದಂತಹ ಓಂ ಪ್ರಕಾಶ್ ಅವರ ಡೆಡ್ ಬಾಡಿ ಇವತ್ತು ಪತ್ತೆ ಆಗಿದೆ. ಅವರ ಮರಣೋತ್ತರ ಪರೀಕ್ಷೆ ನಡೀಬೇಕಾಗಿದೆ ಮತ್ತು ಪಲ್ಲವಿ ಅವರ ವಿಚಾರಣೆ ಅಂದ್ರೆ ಒನ್ ಟು ಒನ್ ವಿಚಾರಣೆ ನಡೆಸಬೇಕಾಗತ್ತೆ ಪೊಲೀಸರು ಕೂಡ. ಕಾರಣ ಏನು, ಯಾಕೆ ಈ ರೀತಿ ಆಯ್ತು ಮತ್ತು ನಿಮ್ಮಿಬ್ಬರ ಮಧ್ಯೆ ಇದ್ದಂತಹ ಕಲಹ ಏನು ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ಅವರ ಸ್ಟೇಟ್ಮೆಂಟ್ ಅನ್ನು ಕೂಡ ಪಡೆದುಕೊಳ್ಬೇಕಾಗತ್ತೆ. ಒಟ್ಟಾರೆ ಸಾಕ್ಷ್ಯಾಧಾರಗಳು, ಎವಿಡೆನ್ಸ್ಗಳು ಏನೇ ಇರಬಹುದು, ಆದ್ರೆ ಒಬ್ಬ D G I G P, ಒಬ್ಬ ಹಿರಿಯ I P S ಆಗಿ ಕೆಲಸ ಮಾಡಿದವರು, ರಿಟೈರ್ಡ್ ಆದವರು, ಈಗ ಈಗ ಹೆಂಡತಿ ಮಕ್ಕಳ ಜೊತೆ ಸುಖವಾಗಿರ್ಬೇಕಾದವರು ಈ ರೀತಿಯಾಗಿ ಹತ್ಯೆ ಆಗ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಶಾಕಿಂಗು. ಪೊಲೀಸರ ವಲಯದಲ್ಲೂ ಕೂಡ ಇದು ದೊಡ್ಡ ಮಟ್ಟದ ಚರ್ಚೆಗೆ ಆಗಿರುವಂತದ್ದು. ಮುಂದೆ ಈ ಪ್ರಕರಣವನ್ನ ಪೊಲೀಸರು ಯಾವ ರೀತಿಯಾಗಿ ತನಿಖೆ ಮಾಡ್ತಾರೆ ಮತ್ತು ಏನೆಲ್ಲ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡ್ತಾರೆ ಮತ್ತು ಈ ಕೊಲೆಗೆ ಪ್ರಮುಖ ಕಾರಣ ಏನು ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ಪೊಲೀಸರು ತನಿಖೆ ನಡೆಸ್ತಾರೆ. ಸತ್ಯಾಸತ್ಯತೆ ಕೊಲೆಗೆ ನಿಖರ ಕಾರಣ ಎನ್ನುವುದು ಕೂಡ ತಿಳಿದು ಬರಲಿದೆ Divya.
Okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ನಿವೃತ್ತ D G and I G P Om Prakash ಸಾವಿಗೀಡಾಗಿದ್ದಾರೆ. ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಕೂಡ ಭೇಟಿ ಕೊಟ್ಟಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಅಲೋಕ್ ಮೋಹನ್ ಕೂಡ ದೌಡಾಯಿಸಿದ್ದಾರೆ. ಘಟನೆಯ ಬಗ್ಗೆ ಗೃಹ ಸಚಿವರು ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಪರಮೇಶ್ವರ್ಗೆ ಹಿರಿಯ ಅಧಿಕಾರಿಗಳು ಈಗಾಗಲೇ ಮಾಹಿತಿಯನ್ನ ನೀಡಿದ್ದಾರೆ. ಚಾಕುವಿನಿಂದ ಇರಿದು ಪತ್ನಿ ಕೊಲೆ ಮಾಡಿದ್ದಾರೆ ಅನ್ನೋದರ ಕುರಿತಂತೆ ಮಾಹಿತಿ ಕೂಡ ಇದೆ. ಮನೆಯಲ್ಲೇ ಚಾಕು ಇರತ್ತೆ, ಆ ಚಾಕುವನ್ನು ಕೂಡ ಪೊಲೀಸರು ಇದೀಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಯಾಕೆ ಈ ರೀತಿಯಾಗಿ ಘಟನೆ ನಡೆದಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಪತ್ನಿ ಹಾಗೂ ಓಂ ಪ್ರಕಾಶ್ ನಡುವೆ ಆಗಾಗ ಜಗಳ ಆಗ್ತಾ ಇರತ್ತೆ. ಹಲವು ವರ್ಷಗಳಿಂದ ಕೌಟುಂಬಿಕ ಕಲಹ ಇರತ್ತೆ. ಹಾಗಾಗಿ ಈ ಕಲಹದಿಂದಾಗಿನೇ ಓಂ ಪ್ರಕಾಶ್ ಪತ್ನಿ ಖಿನ್ನತೆಗೆ ಕೂಡ ಒಳಗಾಗಿರ್ತಾರೆ. ಸಾಕಷ್ಟು ಆಸ್ತಿ ಪಾಸ್ತಿಯನ್ನ ಹೊಂದಿದ್ರು ಓಂ ಪ್ರಕಾಶ್. ಆಸ್ತಿ ಸಂಬಂಧ ಕೂಡ ಅಪ್ಪ ಮಕ್ಕಳ ನಡುವೆ ಆಗಾಗ ಭಿನ್ನಾಭಿಪ್ರಾಯಗಳು ಮೂಡ್ತಾ ಇತ್ತು. ಓಂ ಪ್ರಕಾಶ್ಗೆ ಒಟ್ಟು ಇಬ್ಬರು ಮಕ್ಕಳಿರ್ತಾರೆ. ಒಂದು ಹೆಣ್ಣು ಹಾಗೂ ಇನ್ನೊಬ್ರು ಗಂಡು ಮಗ. ಒಬ್ರಿಗೆ ಮದುವೆ ಆಗಿರುತ್ತೆ. ಕಾರ್ತಿಕೇಶ್ ಮಗ ಆಗಿದ್ದು ಬೆಂಗಳೂರಿನಲ್ಲಿ ಇವರು ನೆಲೆಸಿದ್ದಾರೆ. ಪತ್ನಿ ಹಾಗೂ ಓಂ ಪ್ರಕಾಶ್ ನಡುವೆ ಆಗಾಗ ಜಗಳ ಆಗ್ತಾನೆ ಇರ್ತಾ ಇತ್ತು. ಹಲವು ವರ್ಷಗಳಿಂದಲೂ ಕೂಡ ಕೌಟುಂಬಿಕ ಕಲಹ ಇಬ್ಬರ ನಡುವೆ ಇತ್ತು. ಇನ್ನು ಸಾಕಷ್ಟು ಆಸ್ತಿಯನ್ನ ಕೂಡ ಹೊಂದಿದ್ರು. ಆಸ್ತಿ ಸಂಬಂಧ ಕೂಡ ಅಪ್ಪ ಮಕ್ಕಳ ನಡುವೆ ಆಗಾಗ ಗಲಾಟೆ ಕೂಡ ನಡೀತಾ ಇತ್ತು. ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಕುಂದು ಕೊರತೆ ವಿಭಾಗದಲ್ಲಿ ಓಂ ಪ್ರಕಾಶ್ ಇದ್ರು. ಈ ವೇಳೆ ಓರ್ವ ಮಹಿಳೆಯ ವಿಚಾರವಾಗಿಯೂ ಕೂಡ ಪತಿ ಹಾಗೂ ಪತ್ನಿಯ ನಡುವೆ ಕಲಹ ನಡೆದಿರತ್ತೆ. ಓಂ ಪ್ರಕಾಶ್ ಮತ್ತು ಪತ್ನಿ ಇದೇ ವಿಚಾರವಾಗಿ ಸಾಕಷ್ಟು ಗಲಾಟೆಯನ್ನ ಮಾಡ್ಕೊಂಡಿರ್ತಾರೆ. ಇದಾದ ಬಳಿಕ ಪತಿ ಪತ್ನಿ ಅಷ್ಟಕ್ಕೆ ಅಷ್ಟೇ ಎನ್ನುವಂತಿದ್ರು. ಮಾಗಡಿ, ಬಿಡದಿ ಸೇರಿದಂತೆ ನಗರದ ಹೊರಭಾಗದಲ್ಲಿ ಇವರು ನೂರಾರು ಎಕರೆ ಆಸ್ತಿಯನ್ನ ಹೊಂದಿದ್ದಾರೆ. ಮಾಗಡಿ ಬಳಿ ಓಂ ಪ್ರಕಾಶ್ ಪುತ್ರ ಕ್ರಷರನ್ನ ಕೂಡ ನಡೆಸ್ತಾ ಇರುವಂತದ್ದು. ಇನ್ನು ಇಲಾಖೆಯಲ್ಲೇ ಇದ್ದ ನರಸಿಂಹಮೂರ್ತಿ ಎಂಬ ಸಿಬ್ಬಂದಿಯ ಜೊತೆಗೆ ವ್ಯವಹಾರವನ್ನ ಕೂಡ ನಡೆಸ್ತಾ ಇದ್ರು. ಒಟ್ಟಾರೆಯಾಗಿ ಓಂ ಪ್ರಕಾಶ್ಗೆ ಇಬ್ಬರು ಮಕ್ಕಳಿರ್ತಾರೆ. ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಕೂಡ ಈಗಾಗಲೇ ಭೇಟಿ ನೀಡಿದ್ದಾರೆ. ನಿವೃತ್ತ D G and I G P Om Prakash ಸಾವನ್ನಪ್ಪಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ಎಂಬತ್ತ ಒಂದನೇ ಬ್ಯಾಚ್ನ I P S ಅಧಿಕಾರಿ, ಇನ್ನು D G and I G P ಆಗಿದ್ದವರು ಓಂ ಪ್ರಕಾಶ್. ಇವರನ್ನ ಮನೆಯಲ್ಲೇ ಪತ್ನಿ ಹತ್ಯೆ ಮಾಡಿದ್ದಾರೆ ಅನ್ನೋದ್ರ ಕುರಿತು ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಪೊಲೀಸರು ಈಗಾಗಲೇ ಪತ್ನಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ವಿಚಾರಣೆಯನ್ನ ನಡೆಸಿ ತನಿಖೆಯ ನಂತರದಲ್ಲಿ ಇದಕ್ಕೆ ನಿಖರ ಕಾರಣ ಏನು ಅನ್ನೋದು ಗೊತ್ತಾಗತ್ತೆ. ಎಚ್ ಎಸ್ ಆರ್ ಲೇಔಟ್ನ ಮನೆಯಲ್ಲೇ ನಡೆದಿರ್ತಕ್ಕಂಥ ಹತ್ಯೆ ಇದು. ಹತ್ತು ದಿನಗಳ ಹಿಂದೆನೆ ಮನೆಯಲ್ಲಿ ಜಗಳ ನಡೆದಿರತ್ತೆ. ಹಾಗಾಗಿ ಹಿರಿಯ ಅಧಿಕಾರಿಗಳು ಕೂಡ ಈ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮಾನಸಿಕ ಸ್ಥಿತಿಯನ್ನ ಕಳೆದುಕೊಂಡಿದ್ರ ಇವರ ಪತ್ನಿ ಅನ್ನುವಂತಹ ಒಂದು ಅನುಮಾನ ಕೂಡ ಇದೆ. ಓಂ ಪ್ರಕಾಶ್ ಅವರಿಗೆ ಅರವತ್ತ ಎಂಟು ವರ್ಷ ವಯಸ್ಸಾಗಿತ್ತು. ರಾಜ್ಯದ ಮೂವತ್ತ ಎಂಟನೇ ಡಿಜಿ ಅಂಡ್ ಐಜಿಪಿ ಆಗಿದ್ರು ಇವರು. ಇದೀಗ ಪೊಲೀಸರು ಪತ್ನಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ತನಿಖೆಯ ನಂತರದಲ್ಲಿ ಮತ್ತಷ್ಟು ಮಾಹಿತಿ ತಿಳಿದು ಬರಲಿದೆ. ಓಂ ಪ್ರಕಾಶ್ ಸಾವನ್ನಪ್ಪಿದ್ದು ಪತ್ನಿಯಿಂದಲೇ ಇವರ ಮನೆಯಲ್ಲಿ ಇವರನ್ನ ಹತ್ಯೆ ಮಾಡಲಾಗಿದೆ ಅನ್ನೋದರ ಕುರಿತಂತೆ ಮಾಹಿತಿ ಲಭ್ಯವಾಗಿದೆ. ಸದ್ಯಕ್ಕೆ ಪೊಲೀಸರು ಪತ್ನಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ತನಿಖೆಯ ನಂತರದಲ್ಲಿ ಈ ಕುರಿತಂತೆ ಮತ್ತಷ್ಟು ಮಾಹಿತಿ ಗೊತ್ತಾಗಲಿದೆ. ಇನ್ನು ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ಅವರ ಮೃತದೇಹ ರಕ್ತದ ಮಡುವಿನಲ್ಲಿ ಪತ್ತೆಯಾಗಿದೆ. ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನ ಮನೆಯಲ್ಲಿ ಮೃತದೇಹ ಪತ್ತೆಯಾಗಿದ್ದು ಕೊಲೆ ಆಗಿದೆ ಅಂತ ಹೇಳಿ ವರದಿಯಾಗಿದೆ. ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಇದು ಓಂ ಪ್ರಕಾಶ್ ಅವರ ಮನೆ. ಈ ಮನೆಯಲ್ಲೇ ಅವರನ್ನ ಹತ್ಯೆ ಮಾಡಲಾಗಿದೆ. ಇನ್ನು ಎರಡನೆಯ ದೃಶ್ಯದಲ್ಲಿ, ಫೋಟೋದಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು, ಓಂ ಪ್ರಕಾಶ್ ಹಾಗೂ ಅವರ ಪತ್ನಿ ಇದ್ದಾರೆ. ಓಂ ಪ್ರಕಾಶ್ ಅವರನ್ನ ಪತ್ನಿ ಪಲ್ಲವಿ ಅವರೇ ಚೂರಿಯಿಂದ ಇರಿದು ಹತ್ಯೆ ಮಾಡಲಾಗಿದೆ ಎನ್ನಲಾಗ್ತಾ ಇದೆ. ಇನ್ನು ಬಿಹಾರದ ಚಂಪಾರಣ್ಣ ಮೂಲದವರಾಗಿದ್ದ ಅರವತ್ತೆಂಟು ವರ್ಷದ ಓಂ ಪ್ರಕಾಶ್ ಅವರು ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ I P S ಅಧಿಕಾರಿಯಾಗಿದ್ರು. ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಇವರು ವಾಸವಾಗಿದ್ರು. ರಾಜ್ಯದ ಮೂವತ್ತೆಂಟನೇ ಡಿಜಿ ಮತ್ತು ಐಜಿಪಿ ಆಗಿದ್ದ ಓಂ ಪ್ರಕಾಶ್ ಅವರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಓಂ ಪ್ರಕಾಶ್ ಅವರು ಕರ್ನಾಟಕ ಗೃಹ ರಕ್ಷಕ ದಳ, ಅಗ್ನಿಶಾಮಕ ದಳಗಳಲ್ಲಿ ಮಹಾನಿರ್ದೇಶಕರಾಗಿದ್ದ ಅವರು ಎರಡ್ ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹದಿನೇಳರವರೆಗೂ ಕೂಡ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದ್ರು. ನಿವೃತ್ತ ಡಿಜಿ ಐಜಿಪಿ ಓಂಪ್ರಕಾಶ್ ಅವರನ್ನ ಅವರ ಪತ್ನಿ ಪಲ್ಲವಿಯೇ ಚಾಕುವಿನಿಂದ ಇರಿದು ಇವತ್ತು ಬರ್ಬರವಾಗಿ ಕೊಲೆ ಮಾಡಿರುವಂತಹ ಆರೋಪ ಪ್ರಕರಣದ ಸಂಬಂಧ ಮಹತ್ವದ ಮಾಹಿತಿಗಳು ಇದೀಗ ಸಿಗ್ತಾ ಹೋಗ್ತಾ ಇದೆ. ಕೊಲೆ ಮಾಡಿದ ಬಳಿಕ I P S ಅಧಿಕಾರಿ ರೂಪಕ್ ದತ್ತ ಎಂಬುವವರ ಪತ್ನಿಗೆ ಪಲ್ಲವಿ ವಿಡಿಯೋ ಕಾಲ್ ಮಾಡಿ ಆ ಮರ್ಡರ್ ಬಗ್ಗೆ ವಿವರಣೆಯನ್ನ ನೀಡಿದ್ದಾಳೆ. ನಾನು ದೈತ್ಯನನ್ನ ಮುಗಿಸಿದ್ದೇನೆ, ಅಂದ್ರೆ I have finish the monster ಅಂತ ಹೇಳಿ ಗಂಡನ ಕೊಂದಿರೋದ್ರ ಬಗ್ಗೆ ಡೆಡ್ ಬಾಡಿಯನ್ನ ತೋರಿಸಿ ಈ ವಿಚಾರವನ್ನ ವಿವರವಾಗಿ ಇವರು ಹೇಳ್ಕೊಂಡಿದ್ದಾರೆ ಅನ್ನೋದ್ರ ಕುರಿತಂತೆ ಕೂಡ ಇದೀಗ ಅಪ್ಡೇಟ್ಸ್ ಸಿಗ್ತಾ ಇದೆ. ಓಂ ಪ್ರಕಾಶ್ ಅವರ ಪತ್ನಿ ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಈ ಕೊಲೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆಸ್ತಿ ವಿಚಾರಕ್ಕಾಗಿಯೂ ಕೂಡ ಈ ಹತ್ಯೆಯನ್ನ ಮಾಡ್ಲಾಯ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಮೂಡ್ತಾ ಇದೆ. ಇನ್ನು ನಾನೇ ನನ್ನ ಗಂಡನನ್ನ ಹತ್ಯೆ ಮಾಡಿದ್ದೀನಿ ಅಂತ ಹೇಳಿ ಪೊಲೀಸರಿಗೆ ತಿಳಿಸಿ ಆಕೆಯೇ ಶರಣಾಗಿದ್ದಾಳೆ ಅನ್ನೋದ್ರ ಕುರಿತಂತೆ ಮಾಹಿತಿ ಇದೆ. ಸದ್ಯ ಆರೋಪಿ ಪಲ್ಲವಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಓಂ ಪ್ರಕಾಶ್ ಅವರ ಮೃತದೇಹದ ಮರಣೋತ್ತರ ಪರೀಕ್ಷೆಗಾಗಿ ಸೇಂಟ್ ಜಾನ್ಸ್ ಆಸ್ಪತ್ರೆಗೆ ಮೃತದೇಹವನ್ನ ರವಾನಿಸಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ I P S ಅಧಿಕಾರಿಯಾಗಿರುವಂತಹ ಓಂ ಪ್ರಕಾಶ್ ಅವರನ್ನ ಹೆಂಡತಿ ಪಲ್ಲವಿನೇ ಚಾಕುವಿನಿಂದ ಇರಿದು ಭೀಕರವಾಗಿ ಹತ್ಯೆಯನ್ನ ಮಾಡಲಾಗಿದೆ. ಮನೆಯಲ್ಲೇ ಹತ್ಯೆಗೆ ಬಳಸಿದ್ದಂತಹ ಚಾಕು ಕೂಡ ಸಿಕ್ಕಿದ್ದು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸದ್ಯ ಸೋಕೋ ಟೀಮ್ ಹಾಗೂ ಎಚ್ ಎಸ್ ಆರ್ ಲೇಔಟ್ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇನ್ನು ತನಿಖೆಯ ನಂತರದಲ್ಲಿ ಈ ಕುರಿತಂತೆ ಏನು ಕಾರಣ, ಯಾಕೆ ಕೊಲೆ ಮಾಡಿದ್ರು, ಆಸ್ತಿ ವಿಚಾರನೆ ಇದಕ್ಕೆ ಕಾರಣನ ಅಥವಾ ಕೌಟುಂಬಿಕ ಕಲಹವೇ ಇದಕ್ಕೆ ಮುಖ್ಯ ಕಾರಣವಾಯ್ತಾ ಅನ್ನೋದು ನಂತರದಲ್ಲಿ ಬೆಳಕಿಗೆ ಬರಲಿದೆ. ಒಟ್ಟಾರೆಯಾಗಿ ಎಚ್ ಎಸ್ ಆರ್ ಬಡಾವಣೆಯಲ್ಲಿರ್ತಕ್ಕಂಥ ಇವರ ಮನೆಯಲ್ಲೇ ಇವರ ಪತ್ನಿ ಚಾಕುವಿನಿಂದ ಇರಿದು ಕೊಲೆಯನ್ನ ಮಾಡಲಾಗಿದೆ. ಪತಿ ಮೃತಪಟ್ಟಿರೋದಾಗಿ ಪೊಲೀಸರಿಗೆ ಕರೆ ಮಾಡಿ ಮಾಹಿತಿಯನ್ನ ಪತ್ನಿ ಪಲ್ಲವಿನೇ ನೀಡ್ತಾರೆ. ಪೊಲೀಸರು ಮನೆಗೆ ತಲುಪುವ ಅಷ್ಟರಲ್ಲಿ ಮನೆಯ ಮೊದಲನೆಯ ಮಹಡಿ ಕೊಠಡಿಯನ್ನ ಸೇರ್ಕೊಂಡಿದ್ದಾರೆ. ಮಗಳೊಂದಿಗೆ ಕೊಠಡಿಯ ಬಾಗಿಲು ಹಾಕಿಕೊಂಡಿದ್ದು ಹೊರಬರೋದಕ್ಕೆ ಕೂಡ ನಿರಾಕರಿಸ್ತಾ ಇದ್ದಾರೆ. ಪತ್ನಿಯೇ ಓಂ ಪ್ರಕಾಶ್ ಅವರನ್ನ ಕೊಲೆ ಮಾಡಿರುವಂತಹ ಶಂಕೆ ಇದೆ ಅಂತ ಹೇಳಿ ಪೊಲೀಸರು ತಿಳಿಸ್ತಾರೆ. ಗಮನಿಸ್ತಾ ಹೋಗೋದಾದ್ರೆ ಪೊಲೀಸರಿಗೆ ಪತ್ನಿಯೇ ಕಾಲ್ ಮಾಡಿ ನಾನೇ ಕೊಲೆ ಮಾಡಿದ್ದೀನಿ ಅನ್ನೋ ವಿಚಾರವನ್ನ ತಿಳಿಸ್ತಾರೆ. ನಂತರ ಇವರ ಮನೆಗೆ ಪೊಲೀಸ್ ಬರ್ತಾರೆ. ಪೊಲೀಸ್ ಬಂದಂತಹ ಸಂದರ್ಭದಲ್ಲಿ ಮಗಳೊಂದಿಗೆ ಇವರು ಕೊಠಡಿಯ ಬಾಗಿಲನ್ನ ಹಾಕಿಕೊಳ್ತಾರೆ. ಮನೆಯಿಂದ ಹೊರಬರೋದಕ್ಕೆ ಕೂಡ ಇವರು ನಿರಾಕರಿಸ್ತಾರೆ. ಇನ್ನು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದಂತಹ ವೇಳೆ ಓಂ ಪ್ರಕಾಶ್ ಅವರು ರಕ್ತದ ಮಡುವಿನಲ್ಲಿ ಬಿದ್ದಿರೋದು ಕಂಡು ಬಂದಿದೆ. ಮರಣೋತ್ತರ ಪರೀಕ್ಷೆಗಾಗಿ ಶವವನ್ನ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ದಂಪತಿಯ ಮಧ್ಯೆ ಮೂರು ದಿನಗಳಿಂದ ಗಲಾಟೆ ನಡೀತಾ ಇತ್ತು. ಇಬ್ಬರ ನಡುವೆ ಹೊಂದಾಣಿಕೆ ಇರಲಿಲ್ಲ. ಪತಿ ಓಂ ಪ್ರಕಾಶ್ ಅವರು ರಿವಾಲ್ವರ್ ಹಿಡಿದು ಮನೆಯೊಳಗೆ ಸುತ್ತಾ ಇದ್ದಾರೆ. ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿ ಕೂಡ ಪಲ್ಲವಿ ಅವರು I P S ಅಧಿಕಾರಿಗಳೇ ಇರ್ತಕ್ಕಂತಹ ವಾಟ್ಸಪ್ ಗುಂಪಿನಲ್ಲಿ ಸಂದೇಶವನ್ನ ಹಾಕಿದ್ರು ಅನ್ನೋದ್ರ ಕುರಿತಂತೂ ಕೂಡ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ I P S ಅಧಿಕಾರಿ ಆಗಿದ್ರು ಓಂ ಪ್ರಕಾಶ್. ಎರಡ್ ಸಾವಿರದ ಹದಿನೈದರಲ್ಲಿ ರಾಜ್ಯದ ಮೂವತ್ತೆಂಟನೇ ಡಿಜಿ ಮತ್ತು ಐಜಿಪಿ ಆಗಿದ್ರು. ನಿವೃತ್ತಿಯ ನಂತರದಲ್ಲಿ ಇವರು ಬೆಂಗಳೂರಿನಲ್ಲಿ ವಾಸವಿದ್ರು. ನಿವೃತ್ತ ಡಿಜಿ ಮತ್ತು ಐಜಿಪಿ ಓಂ ಪ್ರಕಾಶ್ ಅವರ ಮೃತದೇಹ ರಕ್ತದ ಮಡುವಿನಲ್ಲಿ ಬೆಂಗಳೂರು ನಗರದ ಎಚ್ ಎಸ್ ಆರ್ ಲೇಔಟ್ ಅವರ ನಿವಾಸದಲ್ಲಿಯೇ ಪತ್ತೆಯಾಗಿದೆ. ಇನ್ನು ಈ ಘಟನೆ ನಡೆದಿರುವ ಮನೆಯಲ್ಲಿ ಪೊಲೀಸರು ಚಾಕುವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಮೊದಲನೆಯ ದೃಶ್ಯದಲ್ಲಿ ನೀವು ನೋಡ್ತಾ ಇರಬಹುದು, ಇದೇ ಅವರ ಮನೆ, ಓಂ ಪ್ರಕಾಶ್ ಅವರ ಮನೆ. ಈ ಮನೆಯಲ್ಲೇ ಅವರ ಹತ್ಯೆಯನ್ನ ಮಾಡಲಾಗಿದೆ. ಇನ್ನು ಫೋಟೋದಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು, ಓಂ ಪ್ರಕಾಶ್ ಅವರ ಪತ್ನಿ ಜೊತೆಗೆ ಮಕ್ಕಳೊಂದಿಗೆ ಇದ್ದಾರೆ. ಇನ್ನು ಘಟನೆ ನಡೆದಿರ್ತಕ್ಕಂತಹ ಮನೆಯಲ್ಲಿ ಪೊಲೀಸರು ಚಾಕುವನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಿಲಿಕಾನ್ ಸಿಟಿಯ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರು ಓಂ ಪ್ರಕಾಶ್ ಅವರ ಬರ್ಬರ ಹತ್ಯೆಯಾಗಿದೆ. ಅವರ ದೇಹದ ಮೂರು ಕಡೆಗಳಲ್ಲೂ ಕೂಡ ಚಾಕುವಿನಿಂದ ಇರಿದು ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಸದ್ಯ ಈ ಸಂಬಂಧ ಡಿಜಿ ಮತ್ತು ಐಜಿಪಿ ಆಗಿದ್ದ ಓಂ ಪ್ರಕಾಶ್ ಅವರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ನಿವೃತ್ತ ಡಿಜಿ ಮತ್ತು ಐಜಿಪಿ ಓಂ ಪ್ರಕಾಶ್ ಎಲ್ಲಿಯವರು ಅಂತ ನೋಡ್ತಾ ಹೋಗೋದಾದ್ರೆ ಇವರು ಬಿಹಾರ ಮೂಲದವರು. ಸಾವಿರದ ಒಂಬೈನೂರ ಎಂಬತ್ತೊಂದನೇ ಬ್ಯಾಚ್ ಬ್ಯಾಚ್ನ I P S ಅಧಿಕಾರಿ ಕೂಡ ಆಗಿದ್ರು. ತಮ್ಮ ಕರ್ತವ್ಯದಲ್ಲಿ ತುಂಬಾ ಚಾಣಾಕ್ಷರಾಗಿದ್ರು. ಓಂ ಪ್ರಕಾಶ್ ಅವರು ಬೆಂಗಳೂರಿನ ಎರಡು ಭಯೋತ್ಪಾದಕ ಪ್ರಕರಣಗಳನ್ನ ತನಿಖೆ ಮಾಡಿದ್ರು. ಎರಡ್ ಸಾವಿರದ ಹದಿಮೂರು ಏಪ್ರಿಲ್ ಹದಿನೇಳರಂದು ಮಲ್ಲೇಶ್ವರದ ಬಿಜೆಪಿ ಕಚೇರಿ ಬಳಿ ನಡೆದ ಸ್ಫೋಟ ಹಾಗೂ ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ ಇಪ್ಪತ್ತೆಂಟರಂದು ಚರ್ಚ್ ಸ್ಟ್ರೀಟ್ನಲ್ಲಿ ನಡೆದ ಬ್ಲಾಸ್ಟ್ ಪ್ರಕರಣದಲ್ಲಿ ಶಂಕಿತ ಉಗ್ರರನ್ನ ಇವರು ಬಂಧಿಸಿದ್ರು.
ಆದರೆ ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಈ ಕೃತ್ಯ ನಡೆದಿದೆ ಎನ್ನಲಾಗ್ತಾ ಇದೆ. ನಿವೃತ್ತ ಡಿಜಿ ಮತ್ತು ಐಜಿಪಿ ಓಂಪ್ರಕಾಶ್ ಅವರನ್ನ ಹೆಂಡತಿಯೇ ಬರ್ಬರವಾಗಿ ಕೊಲೆ ಮಾಡಿರುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಓಂಪ್ರಕಾಶ್ ಪತ್ನಿ ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಂಡಿದ್ರು ಅನ್ನೋ ಕುರಿತು ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಆದರೆ ಗಮನಿಸ್ತಾ ಹೋಗೋದಾದ್ರೆ ನಾನೇ ಕೊಲೆಯನ್ನ ಮಾಡಿದ್ದೀನಿ ಅನ್ನೋದಾಗಿಯೂ ಕೂಡ ಪತ್ನಿ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನ ತಿಳಿಸ್ತಾರೆ. ನಂತರ ಪೊಲೀಸರು ಕೂಡ ಇವರ ಮನೆಯ ಬಳಿ ಬರ್ತಾರೆ. ಆದರೆ ಪೊಲೀಸರು ಮನೆಗೆ ಬಂದಂತಹ ಸಂದರ್ಭದಲ್ಲಿ ಇವರ ಪತ್ನಿ ಮನೆಯಿಂದ ಹೊರಬರೋದಕ್ಕೆ ನಿರಾಕರಿಸ್ತಾರೆ. ಆದರೆ ಪೊಲೀಸರಿಗೆ ಕರೆ ಮಾಡಿ ದೂರು ಮಾತ್ರ ಕೊಡ್ತಾರೆ. ಹಾಗಾಗಿ ಬಿಹಾರ ಮೂಲದವರು ಇವರು, I P S ಅಧಿಕಾರಿ ಕೂಡ ಆಗಿದ್ರು. ತಮ್ಮ ಕರ್ತವ್ಯದಲ್ಲಿ ಬಹಳ ಚಾಣಾಕ್ಷರಾಗಿದ್ರು. ಬಿಜೆಪಿ ಕಚೇರಿ ಬಳಿ ನಡೆದಿರ್ತಕ್ಕಂಥ ಸ್ಫೋಟ ಹಾಗೂ ಬ್ಲಾಸ್ಟ್ ಪ್ರಕರಣದಲ್ಲಿಯೂ ಕೂಡ ಶಂಕಿತ ಉಗ್ರರನ್ನ ಇವರು ಬಂಧಿಸಿದ್ರು. ಒಟ್ಟಾರೆಯಾಗಿ ಚಾಣಾಕ್ಷರಾಗಿದ್ರು ಇವರು. ಆದರೆ ಇದೀಗ ಅವರ ಕೊಲೆ ನಡೆದಿದೆ. ಪತ್ನಿಯಿಂದಲೇ ಚಾಕುವಿನಿಂದ ಇರಿದು ಪತಿಯ ಕೊಲೆ ಆಗಿದೆ ಅನ್ನುವಂತಹ ಅನುಮಾನಗಳು ಮೂಡ್ತಾ ಇದೆ. ಇನ್ನು ಗಮನಿಸ್ತಾ ಹೋಗೋದಾದ್ರೆ ಸಾಕಷ್ಟು ಆಸ್ತಿಯನ್ನ ಹೊಂದಿರ್ತಾರೆ ಇವರು. ಹಾಗಾಗಿ ಓಂ ಪ್ರಕಾಶ್ ಅವರ ಆಸ್ತಿಗಾಗಿಯೇ ಇವರನ್ನ ಕೊಲೆ ಮಾಡ್ಲಾಯ್ತಾ ಅನ್ನುವಂತಹ ಅನುಮಾನಗಳು ಕೂಡ ಇದೀಗ ಮೂಡ್ತಾ ಇದೆ. ಹಾಗೆ ತಂದೆ ಹಾಗೂ ಮಕ್ಕಳ ನಡುವೆಯೂ ಕೂಡ ಭಿನ್ನಾಭಿಪ್ರಾಯಗಳು ಮೂಡ್ತಾ ಇತ್ತು. ಕೌಟುಂಬಿಕ ಕಲಹ ಇತ್ತು. ಪತಿ ಹಾಗೂ ಪತ್ನಿ ಯಾವುದೋ ಒಂದು ಮಹಿಳೆಯ ವಿಚಾರಕ್ಕಾಗಿ ಕೂಡ ಸಾಕಷ್ಟು ದಿನಗಳ ಹಿಂದೆ ಜಗಳವಾಡ್ಕೊಂಡಿದ್ರು. ಹಾಗಾಗಿ ಈ ಎಲ್ಲ ಕಾರಣಗಳಿಂದಲೂ ಕೂಡ ಬೇರೆ ಬೇರೆ ಆಂಗಲ್ಗಳಿಂದ ಪೊಲೀಸರು ಇದೀಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ತನಿಖೆಯ ನಂತರದಲ್ಲಿ ನಿಖರವಾಗಿರುವಂತಹ ಕಾರಣ ಏನು ಅನ್ನೋದು ಮಾಹಿತಿ ಲಭ್ಯವಾಗಲಿದೆ.
ಕಳೆದ ಕೆಲ ದಿನಗಳ ಹಿಂದೆ ಇತ್ತೀಚೆಗಷ್ಟೇ ಆ I P S ಅಧಿಕಾರಿಗಳಿರ್ತಕ್ಕಂಥ ಒಂದು ಫ್ಯಾಮಿಲಿ ಇರ್ತಕ್ಕಂಥ ಒಂದು ವಾಟ್ಸಪ್ ಗ್ರೂಪ್ ಏನಿದೆ, ಆ ವಾಟ್ಸಪ್ ಗ್ರೂಪ್ ಸಂದೇಶವನ್ನು ಹರಿದಾಡ್ತಿತ್ತು.